ಎಲ್ರಿಗೂ ನಮಸ್ಕಾರ. ಕಾರ್ತಿಕ್ ಮಾಸದಲ್ಲಿ ಮಲೆ ಮಹದೇಶ್ವರನ ದರ್ಶನ ಮಾಡಬೇಕು ಅಂತ ಅಂದ್ಕೊಂಡು ನಾವೆಲ್ಲರೂ ಬೆಳಗ್ಗೆ ಬೆಳಿಗ್ಗೆ ರೆಡಿಯಾಗಿ ಹೊರಟ್ವಿ. ನಮಗೆ ಆ್ಯಕ್ಚುಲಿ ಬಸ್ ಇದ್ದಿದ್ದು 6:30ಗೆ, ಆದರೆ ನಾವು ಬಸ್ ಸ್ಟ್ಯಾಂಡ್ ರೀಚ್ ಆದಾಗಲೇ 6:40 ಆಗಿತ್ತು. ಅನ್ಫಾರ್ಚುನೇಟ್ಲಿ ನಮಗೆ ಆ ಬಸ್ ಹೇಳಿ ಬಸ್ ಮಿಸ್ ಆಯಿತು ಅಂತ ನೆಕ್ಸ್ಟ್ ಬಸ್ ಯಾವಾಗ ಅಂತ ಅಲ್ಲೇ ಇದ್ದಿದ್ದ TTನ ವಿಚಾರಿಸಿದ್ದಕ್ಕೆ ಅವ್ರು ಹೇಳಿದ್ರು ನೆಕ್ಸ್ಟ್ ಬಸ್ ಬಂದು 7:30ಗೆ ಅಂತ.
ಮಾಡೋದು ಅಂತ
ಆದರೆ ನಾವು ಅಂದ್ಕೊಂಡ್ವಿ ಇದೇ ಬಸ್ ಬೆಟ್ಟಕ್ಕೆ ಡೈರೆಕ್ಟ್ ಇರುತ್ತೆ ಅಂತ ಅಂದ್ಕೊಂಡು ನಾವು ಆ ಬಸ್ ಮುಂದೆನೇ ವೆಯ್ಟ್ ಮಾಡ್ತಿದ್ವಿ. ಬಟ್ ಇನ್ನೊಂದು ಬಸ್ಸು ನಮಗೆ ಮಳವಳ್ಳಿ ಪ್ಲ್ಯಾಟ್ಫಾರ್ಮಲ್ಲಿ ಬಂತು. ಆದರೆ ಆ ಬಸ್ ಅಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ಆದರೂ ಕೂಡ ಆ ರಶಲ್ಲಿ ನಾವು ಬೇಗ ಬೇಗ ಹೋಗಿ ಸೀಟ್ ಹಿಡ್ಕೊಂಡು ಕುತ್ಕೊಂಡ್ವಿ. ಅರ್ಲಿ ಮಾರ್ನಿಂಗು ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಒಂಥರ ಸ್ಪೆಷಲ್ ವೈಬ್ ಇರುತ್ತೆ. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೋತಾ ಹೋದ್ವಿ. ಆನ್ the ವೇಲಿ ಹೋಗ್ತಾ ಆ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ನಾವು ಕೊಳ್ಳೇಗಾಲ ಹತ್ರ ಹೋಗಬೇಕಿತ್ತು, ಆ ರೂಟ್ ಮೇಲೇ ಹೋಗಬೇಕಿತ್ತು. ಟಿಫನ್ ಮಾಡಿರಲಿಲ್ಲ ಅಂತ ಹೇಳಿ ಆನ್ the way tiffin ಮಾಡಿಕೊಂಡು ಹಾಗೆ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ನಾವು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಮಂಡ್ಯದಿಂದ ಆಲ್ಮೋಸ್ಟ್ ಆಲ್ 3.5 hours, maximum 4 hours ಅಷ್ಟೇ ಜರ್ನಿ ಆಗೋದು. ನಮಗೇನೋ ತುಂಬ ಲಾಂಗ್ ಜರ್ನಿ ಅಂತ ಫೀಲ್ ಆಗಲಿಲ್ಲ. ಯಾಕೆ ಅಂದರೆ ಸುತ್ತಮುತ್ತ ಬರೀ ಹಸಿರು ಕಾಡುಗಳೇ ಇದ್ದ ಕಾರಣ. 77 ಮಲೆ ಮಾದಪ್ಪನನ್ನು ನೋಡೋದು ಅಷ್ಟು ಸುಲಭ ಅಲ್ಲ. 7 ಬೆಟ್ಟನ ಹತ್ತಿ 7 ಬೆಟ್ಟನ ಇಳಿದು ಮಾದಪ್ಪನ ದರ್ಶನ ಮಾಡೋದು ನಿಜಕ್ಕೂ ಒಂದು ಪುಣ್ಯ ಅಂತಲೇ ಹೇಳ್ಬೋದು. ಅಂತೂ ಇಂತೂ ನಾವು ಮಹದೇಶ್ವರ ಬೆಟ್ಟನ ರೀಚ್ ಆದ್ವಿ. ಬಸ್ಸಿಂದ ಎಲ್ಲ ಹೇಳ್ಕೊಂಡು ನಾವು ದರ್ಶನಕ್ಕೆ ಅಂತ ಹೋದೋ. ನಾವು ಅಂದ್ಕೊಂಡಿದ್ವಿ ಸ್ಯಾಟರ್ಡೆ ತುಂಬ ರಶ್ ಇರಲ್ಲ ಅಂತ, ಆದರೆ ನಮ್ಮ ಗೆಸ್ಸು ರಾಂಗ್ ಆಯಿತು. ಸ್ಯಾಟರ್ಡೇನೂ ಕೂಡ ತುಂಬಾ ಜನ ಇದ್ದರು, ನಮ್ಮ ಎಕ್ಸ್ಪೆಕ್ಟೇಷನ್ಗೂ ಜಾಸ್ತಿನೇ ಇದ್ದರು. ಅಂತೂ ಇಂತೂ ಹೇಗೋ ಮಾಡಿ ಬಂದಿದ್ದೀವಲ್ಲ ಅಂತ ದರ್ಶನಕ್ಕೆ ಅಂತ ಹೋದ್ವಿ. ನೀವು ನೋಡ್ತಾ ಇರ್ಬೋದು, ಜನಗಳು ಇಲ್ಲಿ ಕಡಿಮೆ ಇದ್ದಾರೆ, ಬಟ್ ದೇವಸ್ಥಾನದ ಹತ್ರ ಮಾತ್ರ ಸಿಕ್ಕಾಪಟ್ಟೆ ಜನ ಇದ್ದರು. ಇನ್ನೇನು ಮಾಡೋದು ಅಂತ ಹೇಳಿ ನಾವು ಟೋಕನ್ ತೊಗೊಂಡು 250 ರುಪೀಸ್ ಟಿಕೆಟಲ್ಲಿ ದರ್ಶನ ಮಾಡೋಣ ಅಂತ ಹೋದ್ವಿ. ಅದಕ್ಕೂ ಮುಂಚೆ ಮಾದಪ್ಪನ ಮುಂದೆ ಸ್ವಲ್ಪ ಗಂಧದ ಕಡ್ಡಿ ಕರ್ಪೂರನೆಲ್ಲ ಹಚ್ಚಿ ಅಲ್ಲಿ ನಮಗೆ ಮಾದಪ್ಪನ ವಿಭೂತಿಯನ್ನೆಲ್ಲ ಇಟ್ಟು ಅಲ್ಲಿ ಕೂಡ ನಮಸ್ಕರಿಸಿ ದೇವರನ್ನ ಭಕ್ತಿಯಿಂದ ಬೇಡ್ಕೊಂಡು ನಾವು ನಮ್ಮ ಪೂಜೆಯನ್ನೆಲ್ಲ ಶುರು ಮಾಡಿದ್ವಿ. ನಾವು ತೊಗೊಂಡಿದ್ದು 250 ರೂಪಾಯಿ ಟಿಕೆಟ್, ಬಟ್ ಆ ಟಿಕೆಟಲ್ಲೂ ಕೂಡ ಸಿಕ್ಕಾಪಟ್ಟೆ ಜನ ಇದ್ದರು. ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಒಂದೇ ಒಂದು ಅಸಮಾಧಾನ ಏನಪ್ಪ ಅಂತಂದರೆ, ತುಂಬ ಚಿಕ್ಕ ಚಿಕ್ಕದಾದಂತಹ ಕ್ಯೂ ಸಿಸ್ಟಮ್ ಇದೆ, ಒಬ್ಬರೇ ಅಷ್ಟೇ ಹೋಗೋಕ್ಕಾಗೋದು. ಅದೊಂದು ಮಾತ್ರ ನನಗೆ ಅಲ್ಲಿ ಬೇಜಾರಂತ ಅನ್ನಿಸ್ತು. ಅದು ಬಿಟ್ಟರೆ ಮಾದಪ್ಪನ ದರ್ಶನ ನಿಜವಾಗ್ಲೂ ಅದ್ಭುತ. ದರ್ಶನ ಎಲ್ಲ ತುಂಬ ಚೆನ್ನಾಗಿ ಆಯಿತು. ನಮಗೆ ಆಲ್ಮೋಸ್ಟ್ ಆಲ್ ನಾವು 11:30ಗೆ ನಾವು ಮಹದೇಶ್ವರ ಬೆಟ್ಟನ ತಲುಪಿದ್ದು. 11:30ಗೆ ಹೋಗಿ ನಾವು ಟಿಕೆಟ್ ಎಲ್ಲ ತೊಗೊಂಡು ಕ್ಯೂ ಅಲ್ಲಿ ನಿಂತು ನಮ್ಮ ದರ್ಶನ ಎಲ್ಲ ಮುಗ್ದಿದ್ದು ಆಲ್ಮೋಸ್ಟ್ ಆಲ್ ಒಂದು 12:15 ಹತ್ತತ್ರ, ಆ 12:15 ಆಗಿತ್ತು. ಸೊ ಕಾರ್ತಿಕ ಮಾಸದಲ್ಲಿ ಶಿವನ ಅನುಗ್ರಹನ ಪಡಿಬೇಕು ಅನ್ನೋದು ತುಂಬ ಜನರ ಆಸೆ ಆಗಿರುತ್ತೆ. ಆ್ಯಕ್ಚುಲಿ ಮಲೆ ಮಾದಪ್ಪನ ದೇವಸ್ಥಾನದಲ್ಲೂ ಕೂಡ ಕಾರ್ತಿಕ ಮಾಸ ಅಂತ ವಿಶೇಷವಾದ ಪೂಜೆಗಳನ್ನು ಏರ್ಪಡಿಸಿದ್ರು.
ನಾವು ಪೂಜೆನೆಲ್ಲ ಮುಗಿಸಿ ದೇವರ ಪ್ರಸಾದನ ತಗೊಂಡು ನೆಕ್ಸ್ಟ್ ನಾವು ಊಟದ ಹತ್ರ ಹೋದ್ವಿ. ಈವನ್ ಊಟದ ಹತ್ರನೂ ಕೂಡ ತುಂಬಾ ರಶ್ ಇದ್ದರು. ಅಲ್ಲೂ ಕೂಡ ಕ್ಯೂ ಸಿಸ್ಟಮ್. ಅಲ್ಲೂ ಕೂಡ 120 ಮಿನಿಟ್ಸ್ ನಾವು ಕ್ಯೂ ಅಲ್ಲೇ ವೆಯ್ಟ್ ಮಾಡ್ತಿದ್ವಿ. ಜೊತೆಗೆ ಇಲ್ಲಿ ನನ್ನ ಕಸಿನ್, I mean ನನ್ನ ತಂಗಿ ಪ್ರಸಾದನ ನಾಯಿಗೆ ಹಾಕ್ತಾಯಿದ್ಲು. ಸಿಕ್ಕಾಪಟ್ಟೆ ಪ್ರಾಣಿ ಪ್ರೀತಿ ನನ್ನ ತಂಗಿಗೆ. ಆ್ಯಂಡ್ ಅಲ್ಲೇ ಇದ್ದಂಥ ಭಕ್ತರುಗಳು ಅವರು ದೇವರಿಗೆ ಹರಕೆಯನ್ನೆಲ್ಲ ಸಲ್ಲಿಸ್ತಾ ಇದ್ರು. ದೇವರ ರಥ ಎಲ್ಲ, ರಥೋತ್ಸವ ಎಲ್ಲ ನಡೀತಾ ಇತ್ತು. ನಿಜಕ್ಕೂ ಮಾದಪ್ಪನ ಒಂದು ಅನುಗ್ರಹ ಒಂಥರ ಬ್ಲೆಸ್ಸಿಂಗ್ ಅಂತಲೇ ಹೇಳ್ಬೋದು. ನಮ್ಮ ಅತ್ತೆ ಹೇಳಿದ ಪ್ರಕಾರ ಯಾವುದೇ ಟೈಮಲ್ಲಿ ಮಲೆ ಮಹದೇಶ್ವರ ದೇವಸ್ಥಾನಕ್ಕೆ ಹೋದರೆ ಪ್ರಸಾದ ಅಂತೂ ಯಾವಾಗಲೂ ಇರುತ್ತೆ. ಆದರೆ ನಾವು ಹೋಗುವಂಥ ಟೈಮಿಂಗ್ಸ್ ಮೇಲೆ ಡಿಪೆಂಡ್. ಯಾಕೆ ಅಂತಂದರೆ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಜನ ತುಂಬ ಅಂದರೆ ತುಂಬ ಇರ್ತಾರೆ. ದೇವರ ದರ್ಶನ ಆಗೋದೇ ಹೆಚ್ಚು ಅನ್ನೋ ಟೈಮಲ್ಲಿ ಪ್ರಸಾದ ಸಿಗುತ್ತಾ ಅಂತ ಕೆಲವ್ರಿಗೆ ಡೌಟ್ ಕೂಡ ಆಗುತ್ತೆ. ಸೊ ಎನಿವೇಸ್, ನಾವು ಕ್ಯೂ ಅಲ್ಲೇ ನಿಂತು ಪ್ರಸಾದವನ್ನೆಲ್ಲ ಸ್ವೀಕರಿಸ್ದು. ನಮಗೆ ಒಂಥರದ ಸ್ವೀಟು, ಪಲ್ಯ, ಅನ್ನ, ಸಾರು, ರಸಂ, ಮಜ್ಜಿಗೆ ಎಲ್ಲ ಕೂಡ ಇತ್ತು. ಪ್ರಸಾದನೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ರಿಟರ್ನ್ ಮಂಡ್ಯಗೆ ಹೊರಟ್ವಿ. ಆ್ಯಂಡ್ ಆನ್ the way ನಾವು ಸ್ವಲ್ಪ ಶಾಪಿಂಗ್ ಕೂಡ ಮಾಡಿದ್ವಿ. ನಮ್ಮ ಅತ್ತೆ ಅಲ್ಲಿ ಸ್ವಲ್ಪ ಕಡಲೆಪುರಿ ತೊಗೊಳ್ಳೋಣ ಅಂತ, ದೇವರ ಪ್ರಸಾದ ಚೆನ್ನಾಗಿರುತ್ತೆ ಅಂತ ಕಡಲೆಪುರಿ ತೊಗೊಂಡ್ರು. ಆ್ಯಂಡ್ ಸ್ವಲ್ಪ ಶಾಪಿಂಗ್ಸ್ ಎಲ್ಲ ಚೆನ್ನಾಗಿತ್ತು ಅಂತ ಹೇಳಿ ನಾನು ನನ್ನ ಕಸಿನ್ಸ್ ಎಲ್ಲ ಶಾಪಿಂಗ್ನ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡ್ತಿದ್ವಿ. ಚೆನ್ನಾಗಿತ್ತು. ಬಿಟ್ ಎಕ್ಸ್ಪೆನ್ಸಿವ್ ಅನ್ಸಿದ್ರು ಕೂಡ it's a worth it of money ಅಂತ ಫೀಲ್ ಆಯಿತು. ಆ್ಯಂಡ್ ನನ್ನ ಸಿಸ್ಟರ್ ಇಲ್ಲಿ ಮೆಹಂದಿ ಕೈಗೆ ಹಚ್ಚೋ ಥರದನ್ನು ಹಾಕ್ಸ್ಕೊಂಡ್ಲು. ನಮಗೆ ಚಿಕ್ಕವರಿದ್ದಾಗಿಂದ ಈ ಥರದ್ದೆಲ್ಲ ಒಂಥರ ತುಂಬಾ ಕ್ರೇಜ್ ಇರುತ್ತೆ ಅಲ್ಲ. ಆ್ಯಂಡ್ ಇಲ್ಲಿ ಆ್ಯಪಲ್ ಕೂಡ ಕೆಜಿಗೆ 100 ರೂಪಾಯಿ ಅಂತ ಹೇಳಿದ್ರು. ಸೊ ಆ್ಯಪಲ್ನೂ ಕೂಡ ನಾವು ಹಾಗೆ ಪರ್ಚೇಸ್ ಮಾಡಿಕೊಂಡು ಮತ್ತೆ ನಾವು ರಿಟರ್ನ್ ಮನೆಗೆ ಬಂದು. ಕಾರ್ತಿಕ ಮಾಸದಲ್ಲಿ ಯಾರೆಲ್ಲ ಶಿವನ ಪೂಜೆಯನ್ನು ಮಿಸ್ ಮಾಡ್ಕೊಂಡಿದ್ದೀರೋ ಅವರೆಲ್ಲರೂ ಕೂಡ ಈ ಒಂದು ಟೈಮಲ್ಲಿ ನೀವು ಶಿವನ ಅನುಗ್ರಹ ಪಡೆದ್ರೆ ತುಂಬ ಒಳ್ಳೆಯದಾಗುತ್ತೆ. ಎಲ್ರಿಗೂ ಆ ಶಿವನ ಆಶೀರ್ವಾದ ಸಿಗಲಿ. Thank you.